ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜ್ಜಿ ಹೊರಗಡೆ ಹಾಲ್ನಲ್ಲಿ ತುಂಬ ಬೇಜಾರಲ್ಲಿ ಕೂತ್ಕೊಂಡಿರ್ತಾರೆ. ಆವಾಗ ಅಲ್ಲಿಗೆ ಶ್ರವಣ್ ಬಂದು, ಏನಾಯ್ತಮ್ಮ, ಯಾಕೆ ಇಷ್ಟೊಂದು ಬೇಜಾರಲ್ಲಿ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಯಾಕೆ ಅಂತ ಹೇಳಿದರೆ ಶ್ರವಣ್, ಅಜಿತ್ ಡೆಲ್ಲಿಗೆ ಹೋಗ್ತಿದ್ದಾನಲ್ಲ, ಅದಕ್ಕೋಸ್ಕರ ನನಗೆ ತುಂಬಾ ಬೇಜಾರಾಗ್ತಿದೆ ಕಣೋ, ತುಂಬಾ ಸಂಕಟ ಆಗ್ತಿದೆ. ಅಜಿತ್ ಈ ಮನೆಯಲ್ಲಿ ಇಲ್ಲ ಅಂತ ಹೇಳಿದರೆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿ ಭಾವನೆ ಬರ್ತಾ ಇದೆ ಕಣೋ. ನನ್ನಿಂದ ಅಜಿತ ಡೆಲ್ಲಿಗೆ ಹೋಗುವುದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಶ್ರವಣ್ ಅಂತ ಹೇಳಿ ಆಳ್ತಾರೆ. ಆವಾಗ ಶ್ರವಣ್ ಹೇಳ್ತಾನೆ, ಹ್ಞೂ ಅಮ್ಮ, ನನಗೂ ಕೂಡ ಅದೇ ರೀತಿ ಭಾವನೆ ಬರ್ತಾ ಇದೆ, ಆದರೆ ಏನು ಮಾಡೋದು, ಅವನು ಈ ಕೆಲಸನ ಬಿಡುವುದಿಲ್ಲ ಅಂತ ಹೇಳಿ ಹಠ ಹಿಡಿದು ಕೂತ್ಕೊಂಡಿದ್ದಾನೆ. ಏನು ಮಾಡೋದು, ಅವನಿಷ್ಟಕ್ಕೂ ನಾವು ಬೆಲೆ ಕೊಡಬೇಕು ಅಲ್ವಾ, ಹಾಗಾಗಿ ಅವನನ್ನು ಹೋಗ್ಲಿಕ್ಕೆ ಬಿಡಿ ಅಮ್ಮ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸರಿ ಕಣೋ, ನಾನು ಏನು ಹೇಳುವುದಿಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಅಮ್ಮ, ಹಾಗೆ ಇರಬೇಕು. ಅದು ಸರಿ ಅಮ್ಮ, ಇದೇನಿದು ಸ್ವೆಟರು ಯಾರಿಗೆ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಇದು ನನ್ನ ಮೊಮ್ಮಗಳು ಮನಸ್ವಿನಿಗೆ ಅಂತ ನಾನೇ ಮಾಡಿರೋದು, ಇದನ್ನು ಮನಸ್ವಿನಿಗೆ ಕೊಡು ಅಂತ ಶ್ರವಣ್ಗೆ ಸ್ವೆಟರನ್ನು ಕೊಡ್ತಾರೆ. ಆವಾಗ ಶ್ರವಣ್ ಅದನ್ನು ತಗೊಂಡು, ಸರಿ ಅಮ್ಮ, ಇದನ್ನು ನನ್ನ ಮಗಳು ಮನಸ್ವಿನಿಗೆ ಕೊಡ್ತೀನಿ ಅಂತ ಹೇಳಿ ಸ್ವೆಟರನ್ನು ತಗೊಂಡು ಅರೆ ಕ್ಷಣನೂ ಕೂಡ ಯೋಚನೆ ಮಾಡದೆ ಭೂಮಿಗೆ ಕೊಡಬೇಕು ಅಂತ ಹೇಳಿ ಭೂಮಿ ರೂಮ್ಗೆ ಹೋಗ್ತಾನೆ. ಅಜಿತ್ ಭೂಮಿ ಇಬ್ಬರು ಕೂಡ ಮಾತಾಡಿಕೊಳ್ತಾ ಇರಬೇಕಾದ್ರೆ ಶ್ರವಣ್ ಬಾಗ್ಲಲ್ಲಿ ನಿಂತ್ಕೊಂಡಿರೋದನ್ನು ನೋಡಿದ ಭೂಮಿ, ಬನ್ನಿ ದೊಡ್ಡ ಸಾಹೇಬ್ರೆ, ಯಾಕೆ ಅಲ್ಲೇ ನಿಂತ್ಕೊಂಡ್ಬಿಟ್ರಿ ಅಂತ ಕೇಳಿದಾಗ ಶ್ರವಣ್ ಒಳಗಡೆ ಬರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಇಲ್ಲಿ ತನಕ ಬಂದಿದ್ದೀರಲ್ಲ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇನ್ನೇನಿರುತ್ತೆ ಭೂಮಿ, ಇಲ್ಲಿ ತನಕ ಮಾವ ಬಂದಿದ್ದಾರೆ ಅಂತ ಹೇಳಿದರೆ ಏನೋ ವಿಷಯ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಬಂದಿದ್ದಾರೆ ಅಂತ ಹೇಳಿದಾಗ ಶ್ರವಣ್ ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾನೆ. ಆವಾಗ ಅಲ್ಲಿಗೆ ಸಂಗೀತ ಕೂಡ ಬರ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ಇಷ್ಟು ದಿನ ಈ ಹುಡುಗಿ ಈ ಮನೆಯಲ್ಲಿ ನಾನು ಬೇಡ ಬೇಡ ಅಂತ ಹೇಳಿದ್ರು ಇಲ್ಲೇ ಇದ್ದಿದ್ಲು, ಆದರೆ ಇವತ್ತು ಇವಳು ಈ ಊರನ್ನು ಬಿಟ್ಟೇ ಹೋಗ್ತಿದ್ದಾಳೆ ಅಂತ ಹೇಳಿ ತುಂಬ ಸಮಾಧಾನ ಆಗಿರಬೇಕು ಅಲ್ವಾ. ನೀವು ನನ್ನ ಎದುರುಗಡೆ ನಡಿಬೇಡ, ಓಡಾಡಬೇಡ, ತಿರುಗಬೇಡ ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ನಾನು ನಿಮ್ಮ ಎದುರುಗಡೆನೇ ತಿರುಗ್ತಾ ಇದ್ದೀನಿ, ಅದು ನಿಮಗೆ ತುಂಬಾ ನೋವು, ಅಸಹ್ಯ, ಕೋಪ ಬರ್ತಿತ್ತು ಅಲ್ವಾ. ಆದರೆ ಏನು ಮಾಡಲಿ ದೊಡ್ಡ ಸಾಹೇಬ್ರೆ, ನನಗೆ ನಿಮ್ಮ ಎದುರುಗಡೆ ತಿರುಗ್ತಾ ಇದ್ದರೆ ನನ್ನ ಅಪ್ಪನ ಎದುರುಗಡೆನೇ ತಿರುಗಿದ ಭಾವನೆ ಬರುತ್ತೆ, ನನಗೆ ಅಪ್ಪನ ಪ್ರೀತಿನೇ ಕಣ್ಣೆದುರುಗಡೆ ಬಂದ ಹಾಗೆ ಆಗುತ್ತೆ ಅಪ್ಪ, ಹಾಗಾಗಿ ನಾನು ನಿಮ್ಮ ಎದುರುಗಡೆನೇ ತಿರುಗ್ತಾ ಖುಷಿ ಪಡ್ತಾ ಇದ್ದೀನಿ ಅಷ್ಟೇ. ಆದರೆ ಇದರಿಂದ ನಿಮಗೆ ಯಾವ ನೋವು ಕೊಡಬೇಕು ಅನ್ನೋ ಉದ್ದೇಶ ನಂದಾಗಿರಲಿಲ್ಲ. ಇನ್ನೇನು ಆ ರೀತಿ ಯೋಚನೆನೇ ಇಲ್ಲ ಬಿಡಿ, ನಾನು ಹೇಗೋ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಇನ್ಮೇಲೆ ಯಾವತ್ತೂ ಕೂಡ ಈ ಕಡೆ ಬರುವುದೇ ಇಲ್ಲ ಅಲ್ವಾ, ಹೇಗೂ ನೀವು ತಲೆಬಿಸಿ ಮಾಡೋದೇ ಬೇಡ, ಶಾಶ್ವತವಾಗಿ ನಿಮ್ಮೆಲ್ಲರಿಂದ ನಾನು ದೂರ ದೂರ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ಗೆ ಈ ಭೂಮಿ ಯಾಕೆ ಈ ರೀತಿಯಾಗಿ ಮಾತಾಡ್ತಾ ಇದ್ದಾಳೆ, ಇವರೆಲ್ಲರಿಗೂ ಕೂಡ ಅನುಮಾನ ಬರುವುದಿಲ್ವ ಇವಾಗ ಅಂತ ಹೇಳಿದಾಗ ಸಂಗೀತ ಭೂಮಿನ ಕರೆದು, ಯಾಕೆ ಭೂಮಿ ಈ ರೀತಿಯಾಗಿ ಮಾತಾಡ್ತಾ ಇದ್ದೀಯಾ, ಶಾಶ್ವತವಾಗಿ ದೂರ ಹೋಗ್ತಿದ್ದೀನಿ ಅಂತ ಹೇಳ್ತಿದ್ಯಲ್ಲ ಭೂಮಿ, ಈ ಮಾತಿನ ಅರ್ಥ ಏನು, ಯಾಕೆ ಈ ರೀತಿಯಾಗಿ ಹೇಳ್ದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಅದನ್ನು ನಾನು ಹೇಳ್ತೀನಿ ಕೇಳು, ಅವಳು ನಿಮ್ಮೆಲ್ಲರಿಂದ ದೂರ ಹೋಗ್ತಿದ್ದಾಳೆ ಅಲ್ವಾ, ಹಾಗಾಗಿ ಆ ಒಂದು ನೋವಲ್ಲಿ ಈ ರೀತಿಯಾಗಿ ಹೇಳಿಬಿಟ್ಲು ಅಷ್ಟೇ, ಬಾಯಿ ತಪ್ಪಿ ಶಾಶ್ವತ ಅನ್ನೋ ಪದ ಬಂದಿತ್ತು ಅಷ್ಟೇ ಅಲ್ವಾ ಭೂಮಿ ಅಂತ ಹೇಳಿದಾಗ ಹ್ಞೂ ಅತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಯಾಕೆ ಇಷ್ಟೊಂದು ದೊಡ್ಡ ದೊಡ್ಡ ಮಾತನ್ನಾಡಿ ಏನು ಸಾಧಿಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀಯಾ, ಯಾಕೆ ನಮ್ಮ ಮನಸ್ಸನ್ನು ನೋವು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನು ದೊಡ್ಡ ಸಾಹೇಬ್ರೆ, ನಾನು ಹೇಳಿರೋದು ಸತ್ಯನೇ ಅಲ್ವಾ, ನನ್ನಿಂದ ನಿಮಗೆ ಇಷ್ಟು ದಿನ ತುಂಬಾ ಪ್ರಾಬ್ಲಮ್ ಆಗಿದೆ ಅಲ್ವಾ, ನನ್ನಿಂದ ನಿಮ್ಮ ಪ್ರೀತಿಯ ಅಳಿಯನನ್ನು ಕೂಡ ಕಳ್ಕೊಂಡ್ರೆ, ಅಳಿಯನ ಹತ್ರ ಕೂಡ ಮಾತಾಡೋದನ್ನು ನಿಲ್ಲಿಸ್ಬಿಟ್ರಿ, ಅದೆಲ್ಲವೂ ಕೂಡ ನನ್ನಿಂದನೇ ಅಲ್ವಾ, ನನ್ನಿಂದ ನಿಮಗೆ ಉಸಿರುಗಟ್ಟಿದ ವಾತಾವರಣ ಸೃಷ್ಟಿಯಾಗಿದೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿಯಾಗಿ ಹೇಳಿದೆ, ಇನ್ನೇನು ಯೋಚನೆ ಮಾಡಬೇಡಿ ನೀವು, ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳಿದಾಗ ಶ್ರವಣ್ ಕೈಯಲ್ಲಿರೋ ಸ್ವೆಟರನ್ನು ಭೂಮಿಗೆ ಕೊಟ್ಟು, ತಗೋ ಇದನ್ನು, ಮಳೆಗಾಲ ಬೇರೆ ತುಂಬಾ ಚಳಿ ಇದೆ, ಅಲ್ಲಂತೂ ಚಳಿನೇ ತುಂಬಾ ಜಾಸ್ತಿ ಇದೆ, ಇದನ್ನು ಹಾಕು, ಹಾಗೆ ಸ್ವಲ್ಪ ಜಾಗೃತಿಯಾಗಿರು, ಅಕ್ಕಪಕ್ಕ ಜನ ಎಲ್ಲ ಹೇಗೂ ಏನೂ ಗೊತ್ತಿಲ್ಲ, ತಿಳ್ಕೊಂಡು ಇನ್ನೊಬ್ಬರ ಜೊತೆ ಸಂಘ ಮಾಡು, ಹಾಗೆ ಸ್ವಲ್ಪ ಜಾಗೃತಿಯಾಗಿರು ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸ್ವೆಟರನ್ನು ತಗೊಂಡು, ಅಪ್ಪ ದೊಡ್ಡ ಸಾಹೇಬ್ರೆ ಇದು ನನ್ಗ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ನಿನಗೆ ಅಂತ ಹೇಳ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಅಲ್ಲ ದೊಡ್ಡ ಸಾಹೇಬ್ರೆ ಇದು ಅಜ್ಜಿ ಮನಸ್ವಿನಿಗೆ ಅಂತ ಹೊಲ್ದಿರೋದಲ್ವಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಹೌದು ಏನಾಯ್ತು ಇವಾಗ, ನಾನು ನಿನಗೆ ಕೊಡ್ತಾ ಇದ್ದೀನಿ ತಗೋ ಅಂತ ಹೇಳ್ತಾನೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗಿ ಭೂಮಿ ಓಡಿ ಬಂದು ಶ್ರವಣನ ಹಗ್ ಮಾಡ್ತಾಳೆ. ಆವಾಗ ಶ್ರವಣ್ಗೆ ತುಂಬಾ ಬೇಜಾರಾಗಿ ಕಣ್ಣೀರು ಹಾಕ್ತಾನೆ, ತುಂಬಾನೇ ಅಳ್ತಾನೆ. ನಂತರ ಶ್ರವಣ್ ಹೇಳ್ತಾನೆ, ಏನೇನು ಯೋಚನೆ ಮಾಡಿ ಮನಸ್ಸನ್ನು ಹಾಳು ಮಾಡ್ಕೊಳ್ಬೇಡ ಅಂತ ಹೇಳಿ ಮಾತಾಡ್ಕೊಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಶ್ವಿನಿ ಬರ್ತಾಳೆ. ಅಶ್ವಿನಿ ಬಂದು ಶ್ರವಣ್ನ ಮುಟ್ಟಿ ಅಪ್ಪ ಅಂತ ಕರೀತಾಳೆ. ಆವಾಗ ಶ್ರವಣ್ ಮನಸ್ವಿನಿ ಬಂದ್ಲು ಅಂತ ಹೇಳಿ ಗೊತ್ತಾದ ಮೇಲೂ ಸಹಿತ ಅವಳನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿರೋದನ್ನು ನೋಡಿ ಅಶ್ವಿನಿಗೆ ತುಂಬಾನೇ ಕೋಪ ಬಂದು ಅಲ್ಲಿಂದ ಹೊರಗಡೆ ಹೋಗ್ತಾಳೆ. ಆವಾಗ ಶ್ರವಣ್ ಅದ್ರ ಬಗ್ಗೆ ಯೋಚನೆ ಮಾಡದೆ ಭೂಮಿನ ಸಮಾಧಾನ ಮಾಡಿ ಅಲ್ಲಿಂದ ಹೊರಡಬೇಕು ಅಂತ ಅನ್ನೋಷ್ಟರಲ್ಲಿ ಭೂಮಿ ಶ್ರವಣ್ ಕಾಲಿಗೆ ಬಿದ್ದು ಆಶೀರ್ವಾದನ ತಗೊಳ್ತಾಳೆ. ಆವಾಗ ಶ್ರವಣ್ ಭೂಮಿ ತಲೆಗೆ ಆಶೀರ್ವಾದನ ಮಾಡಿ ಅಲ್ಲಿಂದ ಹೊರಡ್ತಾನೆ. ನಂತರ ಹೊರಗಡೆ ಅಶ್ವಿನಿ ಕೋಪದಿಂದ ನಿಂತ್ಕೊಂಡಿರೋದನ್ನು ನೋಡಿ ಶ್ರವಣ್ ಅಲ್ಲಿಗೆ ಬಂದು, ಯಾಕೆ ಮನಸ್ವಿನಿ ಏನಾಯಿತು ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇನ್ನೇನಪ್ಪ ನೀವು ಹೋಗಿ ಅಜ್ಜಿ ಕೊಟ್ಟಿರುವ ಸ್ವೆಟರನ್ನು ಭೂಮಿಗೆ ಕೊಟ್ಟಿರಲ್ಲ, ಇದರಿಂದ ನನಗೆ ಬೇಜಾರಾಗುತ್ತೆ ಅಂತ ಹೇಳಿ ನಿಮಗೆ ಗೊತ್ತಲ್ವಾ, ನೀವು ಭೂಮಿ ಜೊತೆಗೆ ಕ್ಲೋಸ್ ಆಗಿರೋದು ನನಗಿಷ್ಟ ಇಲ್ಲ ಅಂತ ಹೇಳಿ ನಾನು ನಿಮಗೆ ಅವತ್ತೇ ಹೇಳಿದ್ದೀನಿ ಅಲ್ವಾ ಅಪ್ಪ ಅಂತ ಹೇಳಿದಾಗ ಶ್ರವಣ್ಗೆ ಕೋಪ ಬಂದು, ಯಾಕೆ ಮನಸ್ವಿನಿ ಈ ರೀತಿ ಎಲ್ಲ ಮಾತಾಡ್ತಿದ್ದೀಯಲ್ಲ, ಅಲ್ಲ ಈ ಗುಣ ನಿನಗೆ ಹೇಗೆ ಬಂತು, ನನ್ನ ಮಗಳಿಗೆ ಈ ರೀತಿಯಾದ ಗುಣ ಬರಲಿಕ್ಕೆ ಸಾಧ್ಯನೇ ಇಲ್ವಲ್ಲ, ಈ ರೀತಿ ಇನ್ಸೆಕ್ಯೂರಿಟಿ ಫೀಲ್ ನಂದು ಅಲ್ಲ ಶಾರದನೂ ಅಲ್ಲ, ಶಾರದನು ಕೂಡ ಈ ರೀತಿಯಾಗಿ ಇರಲಿಲ್ಲ, ಎಲ್ಲರನ್ನೂ ಕೂಡ ತುಂಬಾ ಪ್ರೀತಿ ಮಾಡ್ತಾ ಇದ್ಲು, ನಾನು ಕೂಡ ಅದೇ ರೀತಿ, ಆದರೆ ನಿನಗೆ ಈ ಗುಣ ಹೇಗೆ ಬಂತು, ಇರಲಿ ಬಿಡು, ನೀನು ಇಷ್ಟು ದಿನ ಆಶ್ರಮದಲ್ಲಿ ಇದ್ದಿದ್ಯಲ್ವಾ, ಯಾರ ಪ್ರೀತಿನೂ ಕಾಣದೆ ಈ ರೀತಿಯಾಗಿ ಮಾಡಿರ್ಬೋದು, ಆದರೆ ಈ ಮನೆಯಲ್ಲಿ ನೀನು ಆ ರೀತಿ ಮಾಡಲೇಬಾರ್ದು, ಯಾಕೆಂದರೆ ಆ ರೀತಿ ಫೀಲ್ ನಿನಗೆ ಯಾರೂ ಕೂಡ ಇಲ್ಲಿ ಮಾಡುವುದಿಲ್ಲ, ಹಾಗಾಗಿ ಆ ಗುಣನ ನೀನು ಆದಷ್ಟು ಬೇಗನೆ ತೆಗೆದಾಕಬೇಕು ಅಂತ ಹೇಳಿದಾಗ ಅಶ್ವಿನಿಗೆ ಶ್ರವಣ್ ಮೇಲೆ ತುಂಬಾನೇ ಕೋಪ ಬರುತ್ತೆ. ನಂತರ ಶ್ರವಣ್ ಹೇಳ್ತಾನೆ, ಅಷ್ಟೇ ಅಲ್ಲ, ಭೂಮಿ ಇವತ್ತು ಡೆಲ್ಲಿಗೆ ಹೋಗ್ತಾ ಇದ್ದಾಳೆ, ನಾನು ಅವಳನ್ನ ನೋಡಲಿಕ್ಕೆ ಡೆಲ್ಲಿಗೂ ಕೂಡ ಹೋಗ್ಬಹುದು, ಅದಕ್ಕೆ ನೀನು ಯಾವ ರೀತಿಯ ಭಾವ ಯಾವ ರೀತಿಯ ಬೇಜಾರು ಕೂಡ ಮಾಡ್ಕೊಳ್ಬಾರ್ದು, ನನಗೂ ಅದು ಇಷ್ಟನೂ ಆಗ್ತಾ ಇಲ್ಲ, ನಾನು ಪದೇ ಪದೇ ಡೆಲ್ಲಿಗೆ ಭೂಮಿನ ನೋಡಲಿಕ್ಕೆ ಹೋಗ್ತಾ ಇರ್ತೀನಿ ಅಂತ ಹೇಳಿದಾಗ ಅಶ್ವಿನಿ ಒಂದು ಕ್ಷಣ ಯೋಚನೆ ಮಾಡಿ, ಇಲ್ಲ ನಾನು ಇವಾಗ ಇವರನ್ನ ಈ ರೀತಿಯಾಗಿ ಕಟ್ಟಾಕ್ಲಿಕ್ಕೆ ಪ್ರಯತ್ನ ಪಟ್ಟರೆ ಇವನು ನನ್ನ ಮೇಲೆ ಅನುಮಾನ ಪಡ್ತಾನೆ ಅಂತ ಹೇಳಿ, ಸರಿಯಪ್ಪ ನೀವು ನನಗೆ ಕೊಡುವ ಪ್ರೀತಿಯನ್ನು ಯಾರಿಗೂ ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ರಿ ಅಲ್ವಾ, ಇನ್ಮೇಲೆ ನಾನು ಭಯಪಡುವ ಅಗತ್ಯನೇ ಇಲ್ಲ, ನೀವು ಆ ಭೂಮಿ ಜೊತೆ ಎಷ್ಟು ಬೇಕಿದ್ರೂ ಮಾತಾಡ್ಬೋದು, ಎಷ್ಟು ಬೇಕಿದ್ರೂ ಕ್ಲೋಸ್ ಆಗಿರ್ಬೋದು ಅಂತ ಹೇಳಿದಾಗ ಶ್ರವಣ್ಗೆ ಸರಿ ಮಗಳೇ, ಇದು ನನ್ನ ಮಗಳು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಸಂಗೀತ ಮತ್ತು ರಾಮ್ ಇಬ್ಬರು ಕೂಡ ಮಾತಾಡಿಕೊಳ್ತಾ ರಾಮ್ ರಾಣಾಗೆ ಕಾಲ್ ಮಾಡ್ತಾನೆ. ರಾಣಾ ಕಾಲ್ ಪಿಕ್ ಮಾಡದೇ ಇರುವುದನ್ನು ನೋಡಿದ ರಾಮ್ ಹೇಳ್ತಾನೆ, ಸಂಗೀತ ರಾಣಾ ಸಾಹೇಬ್ರಿಗೆ ಎಷ್ಟು ಕಾಲ್ ಮಾಡಿದ್ರು ಸಹಿತ ಪಿಕ್ಕೇ ಮಾಡ್ತಾ ಇಲ್ಲ, ಹಾಗೆ ಸಾಕ್ಷಿಗೂ ಕೂಡ ಕಾಲ್ ಮಾಡಿದ್ದೀನಿ, ಅವಳು ಕೂಡ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಅಜಿತ್ಗೆ ಟ್ರಾನ್ಸ್ಫರ್ ಆದಾಗಿನಿಂದ ನಾನು ಕಾಲ್ಗೆ ಟ್ರೈ ಮಾಡ್ತಾನೆ ಇದ್ದೀನಿ, ಆದರೆ ಅವರು ಕಾಲ್ ಪಿಕ್ ಮಾಡ್ತಾನೆ ಇಲ್ಲ. ಹೇಗಾದರೂ ಕಾಲ್ ಪಿಕ್ ಮಾಡಿದರೆ ಹೇಗಾದರೂ ಮಾಡಿ ಅವ್ನ ಟ್ರಾನ್ಸ್ಫರನ್ನು ಕ್ಯಾನ್ಸಲ್ ಮಾಡಿಸ್ಬೋದು ಅಂತ ಹೇಳಿ ಇಷ್ಟೆಲ್ಲ ಸಾಹಸ ಮಾಡಿದ್ರು ಸಹಿತ ಏನೂ ಪ್ರಯೋಜನನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹೌದು ಸಾಹೇಬ್ರೆ, ಯಾಕೆ ಈ ರೀತಿ ಆಗ್ತಿದೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಯಾಕೆ ಆ ದೇವರು ನನಗೆ ಮಕ್ಕಳಿಂದ ದೂರ ಇಡುವ ಭಾಗ್ಯನ ಕೊಟ್ಟಿದ್ದಾನೆ? ಯಾವ ಜನ್ಮದಲ್ಲಿ ನಾನು ಯಾವ ಪಾಪ ಮಾಡಿದ್ದೀನಿ? ಆ ದೇವರು ನಮಗೆ ಎರಡು ಗಂಡು ಮಕ್ಕಳನ್ನು ಕೊಟ್ಟಿದ್ರು ಸಹಿತ ಕಿರಿಯವನು ಡಾಕ್ಟರ್ ಆಗಬೇಕು, ನಾನು ತುಂಬ ದೊಡ್ಡ ಡಾಕ್ಟರ್ ಆಗಬೇಕು ಅಂತ ಹೇಳಿ ಫಾರಿನಲ್ಲಿ ಡಾಕ್ಟರ್ ಓದಲಿಕ್ಕೆ ಹೋದವನು ಅಲ್ಲೇ ಡಾಕ್ಟ್ರಾಗಿ ಸೆಟ್ಲ್ ಆಗಿಬಿಟ್ಟ. ಇನ್ನೊಬ್ಬ ದೊಡ್ಡ ಮಗ ಅಜಿತ್ ಇದ್ದವನಾದರೂ ನಮ್ಮ ಜೊತೆ ಇದ್ದಾನೆ ಅಂತ ಹೇಳಿ ಅಂದ್ಕೊಂಡ್ರೆ ಅವನಿಗೂ ಕೂಡ ಇವಾಗ ಟ್ರಾನ್ಸ್ಫರ್ ಅನ್ನೋ ಹೆಸರಿಂದ ಅವನು ಕೂಡ ದೂರ ಹೋಗ್ತಾ ಇದ್ದಾನೆ. ಆದರೆ ಏನು ಮಾಡೋದು, ನಮಗೆ ಆ ದೇವರು ಯಾಕೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದಾನೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ. ಬಹುಶಃ ನಾವು ಯಾವುದೋ ಜನ್ಮದಲ್ಲಿ ಯಾವುದೋ ತಂದೆ ತಾಯಿಗೆ ಈ ರೀತಿ ಪಾಪ ಮಾಡಿರಬೇಕು, ಅವ್ರ ಮಕ್ಕಳಿಂದ ಅವರನ್ನು ದೂರ ಇಟ್ಟಿರಬೇಕು, ಹಾಗಾಗಿ ಈ ಜನ್ಮದಲ್ಲಿ ನಮಗೆ ಈ ರೀತಿ ಶಿಕ್ಷೆ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.